ಈಗ ಒಂದು ದೊಡ್ಡ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಏನು ಬಿಗ್ ಬಾಸ್ಗೆ ಹೋದರೇನು ಇಲ್ಲ, ಇಂಡಿಯಾ ಪಾಕಿಸ್ತಾನ ಇಲ್ಲ ಇಂಡಿಯಾ ಚೀನಾದ ಗಡಿಯಲ್ಲಿ ನಿಂತು ಯುದ್ಧ ಮಾಡಿ ಬಂದವರು. ಅವ್ರ ಅಭಿಮಾನಕ್ಕೆ ಅವರವ್ರನ್ನ ಬೆಂಬಲಿಸ್ತಾರೆ, ನಿಮ್ಮ ಅಭಿಮಾನಕ್ಕೆ ಬೆಂಬಲಿಸಿ. ನಾವು ಒಬ್ಬರನ್ನ ಇಷ್ಟಪಡ್ತೀವಿ, ಅವ್ರನ್ನ ಬೆಂಬಲಿಸ್ತೀವಿ ಎನ್ನುವಾಗ ಇನ್ನೊಬ್ಬರನ್ನ ವಿರೋಧ ಮಾಡಬೇಕು, ಇನ್ನೊಬ್ಬರನ್ನ ಟೀಕಿಸ್ಬೇಕು, ಇಂಥ ಮೂರ್ಖರ ಪರಮಾವಧಿಗೆ ಒಂದು ಕೊನೆ ಅನ್ನೋದು ಇರುತ್ತೆ. ನಾಡಿಗರ ಪ್ರೀತಿಯ, ಭಾಷೆಯ ಪ್ರೀತಿಯ ಆಧಾರದ ಮೇಲೆ ನಾನು ಹದಿನೆಂಟು ವರ್ಷಕ್ಕೆ ಚಳವಳಿಗೆ ಬಂದವರು. ಕೆಲವರಿಗೆ ನನಗಾಗಿರುವ ಸ ಇದಿದೆಯಲ್ಲ, ಸರ್ವಿಸ್ ಇದೆಯಲ್ಲ, ಕೆಲವರು ವಯಸ್ಸಲ್ಲ ಅದು ಅಂತ ನಾಯಿ ನರಿಗಳೆಲ್ಲ ನಾರಾಯಣಗೌಡ್ರ ಬಗ್ಗೆ ಮಾತಾಡೋದು, ಇಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಟೀಕೆ ಮಾಡೋದು, ಇದೆಲ್ಲ ಈ ಮೂರ್ಖರ ಪರಮಾವಧಿಗೆ ನನ್ನ ಹತ್ರ ಉತ್ತರ ಇದೆ. ಯಾವ್ಯಾವ ದೇವರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿಯಾಗುತ್ತೋ ಆ ಪೂಜೆಗಳೆಲ್ಲವೂ ನಮ್ಗೆ ಗೊತ್ತಿರೋದೇ. ನಾವ್ ಯಾರಿಗೂ ಎದುರಿಲ್ಲ, ಇಂಥ ಟೀಕೆಗಳಿಗೆಲ್ಲ ಸೊಪ್ಪಾಕಿಲ್ಲ. ಇವು ಕನ್ನಡದವು ಅಂತ ಹೇಳ್ಕೊತ ಇವು ಇವು ನೂರು ಸುಳ್ಳು ಹೇಳಿ ಒಂದು ನಿಜ ಮಾಡ್ಲಿಕ್ಕೆ ಹೊರಡುವಂತ ಪರಮ ಮೂರ್ಖರು ಇವು.
ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ.
ಈಗ ಕರವೇ ಅಶ್ವಿನಿಯನ್ನ ಬೆಂಬಲಿಸ್ತಾ ಇದೆ ಅಂತ ಹೇಳಿ ಕರವೆಯನ್ನ ಟೀಕೆ ಮಾಡೋದು, ಕರವೆಯ ಮುಖಂಡರುಗಳನ್ನ ಟೀಕೆ ಮಾಡೋದು ಅಂದ್ರೆ ಅವ್ರ ಹಕ್ಕರಿ. ಅಶ್ವಿನಿಯನ್ನ ಯಾಕೆ ಬೆಂಬಲಿಸ್ತಾ ಇದೆ ಕರವೆ? ಇಪ್ಪತ್ತು ವರ್ಷ ಕನ್ನಡ, ಕರ್ನಾಟಕ, ಕನ್ನಡಿಗ ಅಂತ ಹೇಳಿ ಬೀದಿಗೆ ನಿಂತಂತ ಹೆಣ್ಣು ಮಗಳು, ಈ ನಾಡಿಗಾಗಿ ನುಡಿಗಾಗಿ ಹೋರಾಟ ಮಾಡಿದಂಥ ಹೆಣ್ಣು ಮಗಳು, ಅದಕ್ಕಾಗಿ ಕೇಸು, ಅದಕ್ಕಾಗಿ ಕೋರ್ಟ್ ಕಟ್ಕಟ್ಟೆ ನಿಂತಂತ ಹೆಣ್ಣು ಮಗಳು. ಹೊಟ್ಟೆ ಪಾಡು ಕರವೆ ಕಾರ್ಯಕರ್ತರಿಗೆ, ಕರವೆ ಮುಖಂಡರುಗಳಿಗೆ ಇಲ್ಲ. ಅವ್ರಿಗೆಲ್ಲ ಒಂದು ಬದುಕಿದೆ, ಒಂದು ಉದ್ಯೋಗ ಇದೆ, ಒಂದು ವಿಚಾರ ಇದೆ. ಬೆಂಬಲಿಸಿದ್ದು ಕನ್ನಡ, ಕನ್ನಡಿಗ, ಕರ್ನಾಟಕ ಅನ್ನೋ ವಿಚಾರಕ್ಕಷ್ಟೇ. ಈ ನಾಡಿಗೆ ನುಡಿಗಾಗಿ ಎಲ್ಲ ಬನ್ನಿ, ಒಂದ್ ದಿವಸ ಬೀದಿಗೆ ನಿಂತ್ಕೊಂಡು ಹೋರಾಟ ಮಾಡಿ, ಹತ್ತಾರು ವರ್ಷ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಂತ್ಕೊಳ್ಳಿ, ಹತ್ತು ದಿವಸ ಜೈಲಲ್ಲಿ ಹೋಗಿ ಕನ್ನಡಕ್ಕಾಗಿ ನೀವು ಕೂತ್ಕೊಳ್ಳಿ. ಇದು ಯಾವ ಯೋಗ್ಯತೆಯೂ ಇಲ್ಲದೆ ನೀವು ಯಾರ ಬಗ್ಗೆ ಮಾತಾಡ್ತೀರಿ? ನಾವು ಭಾರಿ ಒಳ್ಳೆಯರಿಗೆ ಒಳ್ಳೆಯವರು. ಬಾದಿಪ್ಪ ಕಲಿಗೆ ಕಲಿಯುಗದ ವಿಪರೀತ. ನಾನು ನನ್ನ ಮಗನ ಮದುವೆಯೇ ನಾನು ಹೋಗಿರೋದು ಆರು ಗಂಟೆಯಲ್ಲಿ ಅವ್ರ ಮನೆಗೆ ಇನ್ವಿಟೇಷನ್ ಕೊಡಕ್ಕೆ ಹೋದ್ರೆ ಮಧ್ಯರಾತ್ರಿಲಿ ಹೋಗಿದ್ರಂತೆ ನಾರಾಯಣಗೌಡರು. ಎಂಥ ಸಮಾಜಕ್ಕೆ ಎಂಥ ಸಂದೇಶ ಕೊಡ್ತೀರಿ ನೀವು? ಒಂದು ಕಲ್ಲು ಹೊಡೆಯೋ ಕೈ ಇದ್ರೆ ಸಾವಿರಾರು ಜನ ಚಪ್ಪಾಳೆ ತಟ್ಟುವ ಕೈಗಳಿದ್ದಾವೆ. ಇಡೀ ಮೂವತ್ತೊಂದು ಜಿಲ್ಲೆಯಲ್ಲಿ ಕರವೇ ಕಾರ್ಯಕರ್ತರು ಜಡ್ದ್ರೆ ಕೇಸ್ನ ಅಲಿಬೇಕಾಗುತ್ತೆ ಹತ್ತಾರು ವರ್ಷ. ಯಾವ್ದ್ಯಾವ್ದಕ್ಕೂ ಏನೇನೋ ಕತೆ ಕಟ್ಟೋದಿದೆಯಲ್ಲ, ಕತೆ ಇತಿಹಾಸ ಬರೆಯಕ್ ನೀವು ಯಾರೂ ಅಲ್ಲ. ನಿಮ್ಮ ಇತಿಹಾಸಗಳನ್ನ ಕರ್ನಾಟಕದ ಬೆಂಗಳೂರಿನ ಪೊಲೀಸ್ ಸ್ಟೇಷನ್ ಬರೆದಿದ್ದಾರೆ. ನೀವು ಯಾರು ಉಪದೇಶ ಮಾಡಕ್ ಹೋಗ್ಬೇಡಿ.